Like, share and subscribe to my channel ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೇಳ್ತಾ, ಇಷ್ಟು ಹೇಳ್ತಾ ಮತ್ತೆ ಈ ವಿಡಿಯೋನ ಎಂಡ್ ಮಾಡುವಂಥ ಸಮಯ. ಮತ್ತೆ ಸಿಗ್ತೀನಂತ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಯಾಕಪ್ಪ ಅಂತಂದ್ರೆ ಮತ್ತೆ ನಾವು ಮುಂದಿನ ಬ್ಲಾಗನ್ನು ಕಂಟಿನ್ಯೂ ಮಾಡಬೇಕಾ, ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಪ್ಲೀಸ್ ನಮ್ಮ ಈ ವಿಡಿಯೋಗೆ ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ನೋಡ್ರಿ, ಇವಾಗ ಡ್ಯೂಟಿ ಮುಗೀತು. ಇವಾಗ ಡ್ಯೂಟಿ ಮುಗಿಸ್ಕೊಂಡ ಹೊಂಟೀನಿ. ಈಗ ಟೈಮ್ ಬಂದ 11:30 ಆಗೈತಿ. ಈಗ ಡ್ಯೂಟಿ ಮುಗ್ದೈತಿ, ಮುಗಿಸ್ಕೊಂಡ ಈಗ ಹೊಂಟೀನಿ. ಈಗ ನೋಡ್ತಿರ್ಬೋದು, ಯಾಕಪ್ಪ ಈಗ ಜಸ್ಟ್ ಡ್ಯೂಟಿಯಿಂದ ಎಕ್ಸಿಟ್ ಆದೆ. ಎಕ್ಸಿಟ್ ಆಗಿ ಈಗ ಹೊರಗಡೆ ಬಂದೀನಿ. ಬಂದ ಈಗ ಹೊಂಟೀನಿ. ಬರ್ರಿ, ಮನೆಗೆ ಹೋಗಿಂದ ಸಿಗ್ತೇನೆ ಅಂತ ನಿಮ್ಗೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ. ಈಗ ಹೊಂಟೀನಿ. ನಿಮ್ಗೆ ನೈಟ್ ಎಷ್ಟೊತ್ತಿಗೆ ಹೋಗ್ತೀನಿ ಅನ್ನೋದು ನಿಮ್ಗೆ ಗೊತ್ತಾಗಬೇಕಿತ್ತ, ಅದಕ್ಕೋಸ್ಕರ ಒಂದು ಸಣ್ಣ ಒಂದು ಕ್ಲಿಪ್ ಅನ್ನ ತಗೋತಾ ಇದ್ದೀನಿ. Please like, share and subscribe to my channel ಅಂತ ಹೇಳ್ತಾ ಬರ್ರಿ, ಮನೆಗೆ ಹೋಗಿ ಸಿಗ್ತೇನೆ. Hey guys, welcome back to the my channel Pritam vlogs. ಬನ್ನಿ ಫ್ರೆಂಡ್ಸ್, ಈಗ ಬ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ನಿನ್ನೆನೇ ಮಾಡಿದ್ದೆ, ಕಂಟಿನ್ಯೂ ಅಂತ ಮಾಡಲಿಲ್ಲ. ಹಂಗಾಗಿ ನಾನು ಈಗ ಜಸ್ಟ್ ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಬಂದ್ಬಿಟ್ಟು ನೋಡ್ರಿ, ನಮ್ಮ ಮೇಡಮ್ ಅವ್ರು ಚಪಾತಿ ಮಾಡಕತ್ತಾರೆ. ನಾವು ಇದನ್ನ ಇನ್ನೊಂದು ಇದನ್ನ ಯಾಕೆ ನಾವು ಯೂಸ್ ಮಾಡಕತ್ತೇವಪ್ಪ ಅಂತಂದ್ರೆ, ಇನ್ನೊಂದು ವಿಷಯ ಏನಪ್ಪ, ಇಲ್ಲಿ ತಂದಿಟ್ಟು ಅದನ್ನ ನನಗೆ ಫಿಟ್ ಮಾಡೋಕ್ಕಾಗ್ತಾ ಇಲ್ಲ ಅಷ್ಟೇ. ಇಲ್ಲಿ ತಂದಿಟ್ಟೇನಿ, ದೊಡ್ಡದನ್ನು ತಂದಿಟ್ಟೀನಿ, ಎಲ್ಲ ತಂದಿಟ್ಟೀನಿ. ಅಂದ್ರೆ ನಮಗೆ ಸಣ್ಣದು ವರ್ಕೌಟ್ ಆಗುದಿಲ್ಲ. ಅಂದ್ರೆ ವರ್ಕೌಟ್ ಆಗುದಿಲ್ಲ ಅಂತಂದ್ರೆ ಆಕೇತಿ, ಇರೋರು ನಾವು 3 ಜನ. ಇದು ಜಾಸ್ತಿ ಸ್ವಲ್ಪ ಅಂದ್ರೆ ಜಾಸ್ತಿ ದಿನ ಬರೋದಿಲ್ಲ ಇದು. ಹಬ್ಬಪ್ಪ ಅಂದ್ರೆ ಒಂದು ತಿಂಗಳು ಬರ್ಬೇಕಾದ್ರೆ ಭಾಳ ಆಗುತ್ತೆ ಇದು. ಹಂಗಾಗಿ ಅದನ್ನ ತೊಗೊಂಬಂದೇನಿ, ಈಗ ಅಲ್ಲಿ ಇಟ್ಟೇವಿ. ಅದನ್ನ ಯಾವಾಗ ಆಕೈತಿ ನೋಡ್ಬೇಕು, ಫಿಟ್ ಮಾಡ್ಬೇಕು, ಕೆಲ್ಸದ್ದೊಂದು ಇದನ್ನಾಗಿ ನೋಡ್ಬೇಕು. ಬರ್ರಿ, ನಾವು ಇವತ್ತು ಏನಪ್ಪ ಅಂತಂದ್ರೆ, ಇವತ್ತು ಯಾಕೆ ಇಷ್ಟು ಬೇಗ ನಮ್ಮ ಮೇಡಮ್ ಅವರು ಅಡುಗೆ ಮಾಡಕತ್ತಾರಪ್ಪ ಅಂತಂದ್ರೆ, ನಮ್ಮ ಮೇಡಮ್ ಅವರು ಇವತ್ತಿಂದ ಮತ್ತೆ ಎಲ್ಲಿಗಪ್ಪ ಅಂತಂದ್ರೆ ಡ್ಯೂಟಿಗೆ ಹೊಂಟಾರ. ನೈಟ್ ಡ್ಯೂಟಿ ಮಾಡ್ತಾರಂತವ್ರು. ಹಂಗಾಗಿ ನೈಟ್ ಡ್ಯೂಟಿಗೆ ಹೊಂಟಾರ ಈಗ ಅವರು.
ನಮ್ಮನ್ನ ಬಿಟ್ಟು ನೈಟ್ ಡ್ಯೂಟಿ ಮಾಡಕ್ ಹೊಂಟಾರ.
ಏನ್ ಮಾಡುದ್ರಿ, ಹಣೆ ಬರ ಹಂಗ ಬಂದೈತ್ ನಮ್ದು.
ನಾವು ಕೂಡ ಈಗ ಹೋಗ್ಬೇಕ. ನಾನು ಈಗ ಡ್ಯೂಟಿ ಮುಗಿಸ್ಕೊಂಡ್ ಬಂದೆ, ಮತ್ತೀಗ ಪಾರ್ಟ್ ಟೈಮ್ ಕೆಲಸ ಮಾಡಕ್ಕ ಹೊಂಟೇನಿ. ಅದು ಏನಂತೇಳಿ ವಿಡಿಯೋ ಕೊನೆಯದಲ್ಲಿ ನಿಮ್ಗೆ ಹೇಳ್ತೇನಂತ. ಅಲ್ಲಿವರೆಗೂ ಬರ್ರಿ. ಇಲ್ಲೇ ಒಬ್ಬ ಬಂದ ನೋಡ್ರಿ ಇಲ್ಲಿ. ಹೇ ಹೇ ಹೇ, ಜಿಂಗಲೆಲ್ಲ ಬಂದ ಜಿಂಗಲೆಲ್ಲ. ಪ್ರೀತಿಯ, ನಾನು ನಿನಗೊಂದು ಇದನ್ನ ತಂದೇನಿ. ಏನು ಹೇಳ, ಏನು ಹೇಳು, ಏನು ಹೇಳ? ಕಣ್ಣು ಮುಚ್ಚ. ಹಾಂ, ಕಣ್ಣು ಮುಚ್ಚ ಸುಮ್ಮನೆ ಅಷ್ಟೇ. ನಾ ತೆಗಿಯನ್ನ ಮಟ್ಟ ತೆಗಿಬಾರ್ದ? ಹಾಂ, ನಾ ತೆಗಿಯನ್ನ ಮಟ್ಟ ತೆಗಿಬಾರ್ದು. ಕಣ್ಣು ಮುಚ್ಚ, ಗಟ್ಟಿ ಕಣ್ಣು ಮುಚ್ಚ, ಗಟ್ಟೆಗೆ ಗಟ್ಟಿಗೆ ಮುಚ್ಚ. ಹಾಂ, ಗಟ್ಟಿಗೆ ಮುಚ್ಚ. ಹಾಂ ಹಾಂ ಹಾಂ, ಈಗ ತೆಗಿ. ಟನ್ ಟಡ. ಏನದೆ?
ಯಾರು ಕೊಡ್ಸ್ಯಾರ ಇದನ್ನ?
ಏನದೆ ಅದನ್ನ ಹೇಳು.
ಚಚ್ಮ.
ಹ್ಞೂ, ಚರ್ಚಮ ಮುಕ್ಕಳೇನು ಚರ್ಚಮ. ಬರ್ರಿ ನೋಡ್ರಿ, ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂತಂದ್ರೆ ಈಗ ಅವಳ ಮೇಡಮ್ ಅವ್ರನ್ನ ಇನ್ನು ನೈಟ್ ಡ್ಯೂಟಿಗೆ ಹೋಗ್ತಾರೆ. ಹಾಗಾಗಿ ಇನ್ನು ನಾವಿಬ್ಬರು ಈಗ ಪಾರ್ಟ್ ಟೈಮ್ ಕೆಲ್ಸಕ್ಕೆ ನಾವು ಹುಡುಗನ ಕರ್ಕೊಂಡು ಹೋಗ್ಬೇಕು ಇವತ್ತು. ಯಾಕಪ್ಪ ಅಂತಂದ್ರೆ ಮನ್ಯಾಗ ಇರುವುದಿಲ್ಲ ಅವ. ಹಾಗಾಗಿ ಪ್ರೀತು.